ಇದು ಸಂಗನಕಲ್ಲು ರಸ್ತೆಯಲ್ಲಿರ್ತಕ್ಕಂಥ ಶ್ರೀ ಶೃಂಗೇರಿ ಶಂಕರ ಮಠ. ಈ ಶಂಕರ ಮಠದಲ್ಲಿ ಸಾಕಷ್ಟು ಕೆಲಸಗಳು ನಡೀತಾ ಇದ್ದಾವೆ, ಕಾಮಗಾರಿಗಳು ನಡೀತಾ ಇದ್ದಾವೆ. ಕಲ್ಯಾಣ ಮಂಟಪ, ಯಾಗ ಮಂಟಪ, ಭೋಜನ ಶಾಲೆ, ಪಾಕಶಾಲೆ, ಆಮೇಲೆ ವೇದ ಪಾಠಶಾಲೆ, ಗೋಶಾಲೆ, ಹಾಗೆಯೇ ಇವತ್ತಿಗೆ ಅದಕ್ಕೆ ಸಂಬಂಧಪಟ್ಟಂಥ ಧಾರ್ಮಿಕ ಭವನದ ಉದ್ಘಾಟನೆ ನಡೀತಾ ಇದೆ. ಈ ಧಾರ್ಮಿಕ ಭವನದ ಉದ್ಘಾಟನೆಗೆ ನಮ್ಮ ಆಡಳಿತಾಧಿಕಾರಿಗಳಾದಂಥ ಶ್ರೀ we are Gowrishankar ಅವರವರು ಶೃಂಗೇರಿಯಿಂದ ಬರ್ತಾ ಇದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಈ ಉದ್ಘಾಟನೆ ನಡೀತದೆ. ಈ ಒಂದು ಸೇವಾ ಕ್ಷೇತ್ರ ಏನಿದೆ, ಇದೊಂದು ಸರ್ವಿಸ್ ಕಾಂಪ್ಲೆಕ್ಸ್ ಆಗಿ ಮೂಡಿ ಬರ್ತಾ ಇದೆ. ಇಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ಮತ್ತು ಸನಾತನ ಧರ್ಮವನ್ನು ರಕ್ಷಿಸ್ತಕ್ಕಂಥ ಮತ್ತು ಶಂಕರ ತತ್ವಗಳನ್ನು ಪ್ರಚಾರ ಮಾಡ್ತಕ್ಕಂಥ ಒಂದು ಕಾರ್ಯ ಈ ಒಂದು ಜಾಗದಿಂದ ನಡೀತಾ ಇದೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಎಲ್ಲರೂ ಇದಕ್ಕೆ ತಾವೆಲ್ಲರೂ ಬರಬೇಕು. ಈ ಶಂಕರ ಮಠಕ್ಕೆ ತಾವೆಲ್ಲ ವೀಕ್ಷಣೆ ಮಾಡಬೇಕು. ಇಲ್ಲಿರ್ತಕ್ಕಂಥ ಸೇವೆಗಳನ್ನು ದಯವಿಟ್ಟು ತಗೊಳ್ಬೇಕು. ಹಾಗೆ ನಮ್ಮ ಉಭಯ ಜಗದ್ಗುರುಗಳಾದಂಥ ಶ್ರೀ ಭಾರತಿ ತೀರ್ಥರು ಹಾಗೂ ವಿಧುಶೇಖರ ಭಾರತಿಗಳ ಒಂದು ಆಶೀರ್ವಾದವನ್ನು ತೆಗಿಬೇಕು, ತಗೋಬೇಕು. ಹಾಗೆಯೇ ಇಲ್ಲಿ ಶಾರದಾಂಬ, ಚಂದ್ರಮೌಳೇಶ್ವರ, ಆಮೇಲೆ ಶಂಕರಾಚಾರ್ಯರ ಗರ್ಭಗುಡಿಯಲ್ಲಿ ಒಂದು ಸ್ಥಾಪನೆ ಆಗಿದ್ದಾವೆ. ಎಲ್ಲರೂ ಬಂದು ಆಶೀರ್ವಾದವನ್ನು ಪಡೆದು ಧನ್ಯರಾಗಬೇಕು ಅಂತೇಳಿ ಈ ಶಂಕರ ಮಠದ ಪರವಾಗಿ ತಮಗೆಲ್ಲರನ್ನ ಕೇಳ್ಕೊಳ್ತಾ ಇದ್ದೀನಿ.